Astro Puja ಪ್ರಸ್ತುತಪಡಿಸುವ ಸಂಭವಾಮಿ ಜ್ಯೋತಿಷ್ಯ ಪರಿಹಾರಗಳ ಅಕ್ಷಯ ಪಾತ್ರೆ ಈ ಕಾರ್ಯಕ್ರಮದಲ್ಲಿ ಮೃಗಾಂಕ ರಾಶಿ ಚಕ್ರ ಅನ್ನೋ ಉಪವಿಭಾಗದಲ್ಲಿ ಈಗ ಕನ್ಯಾ ರಾಶಿಯವರ ಸೆಪ್ಟೆಂಬರ್ ತಿಂಗಳಿನ ಮಾಸ ಭವಿಷ್ಯದ ಬಗ್ಗೆ ನಾವು ಸ್ವಲ್ಪ ವಿಶ್ಲೇಷಣೆಯನ್ನು ಮಾಡೋಣ. ಕನ್ಯಾ ರಾಶಿನವರಿಗೆ ಈ ತಿಂಗಳಿನಲ್ಲಿ 11 ಮತ್ತು 12ನೇ ಮನೆಯಲ್ಲಿ ಸಂಚಾರ ಮಾಡತಕ್ಕಂಥ ಶುಕ್ರ, 12 ಮತ್ತು 1ನೇ ಮನೆಯಲ್ಲಿ ಸಂಚಾರ ಮಾಡತಕ್ಕಂಥ ರವಿ ಮತ್ತು ಬುಧ, 1 ಮತ್ತು 2ನೇ ಮನೆಯಲ್ಲಿ ಸಂಚಾರ ಮಾಡತಕ್ಕಂಥ ಕುಜ, ಇದು ಪ್ರಮುಖವಾದಂಥ ಗ್ರಹಗಳ ಪರಿಣಾಮ ಪ್ರಭಾವಗಳು ನಿಮ್ಮ ಮೇಲೆ ಆಗ್ತಕ್ಕಂಥದ್ದಾಗಿರುತ್ತೆ. ಇನ್ನು 6ನೇ ಮನೆಯಲ್ಲಿ ಚಂದ್ರಗ್ರಹಣ ಸಂಭವಿಸ್ತಾ ಇದೆ. ಸೊ ಒಟ್ಟಾರೆಯಾಗಿ ತೆಗೆದುಕೊಂಡಾಗ ಅಂತಹ ಸಮಸ್ಯೆಗಳೇನು ಕಾಣಿಸ್ತಾ ಇಲ್ಲ ಕನ್ಯಾ ರಾಶಿನವರಿಗೆ ಈ ತಿಂಗಳಿನಲ್ಲಿ. ವಿಶೇಷವಾಗಿ ಗ್ರಹಣ ನಿಮಗೆ ಅದ್ಭುತವಾದ ಫಲಿತಾಂಶವನ್ನು ಕೊಡುತ್ತೆ. ಒಂದು ರೀತಿಯಲ್ಲಿ ಕಳೆದ 1 ತಿಂಗಳು ಅಥವಾ 3 ತಿಂಗಳು ಅಥವಾ ಕಳೆದ 6 ತಿಂಗಳಿನಿಂದ ಏನೋ ಒಂದು ಮಂಕು ಕವಿದಂಥ ಒಂದು ವಾತಾವರಣ, ಎಲ್ಲೋ ಒಂದು ರೀತಿ ನೀವು ಸ್ವಲ್ಪ ಸೈಡ್ ಲೈನ್ ಆಗೋಗಿದ್ದೀನಿ ನಾನು ಅನ್ನೋ ಭಾವನೆ ನಿಮ್ಮಲ್ಲಿ ಇದ್ದಿರುತ್ತೆ. ಅದೆಲ್ಲದರಿಂದ ಹೊರಗಡೆ ಬರ್ತೀರಾ ನೀವು. ಈ ಗ್ರಹಣ ಕಳೀತಾ ಇದ್ದಾಗೆ ಕೇವಲ ಗ್ರಹಣ ಬಿಡೋದು ಚಂದ್ರನಿಗೆ ಮಾತ್ರ ಅಲ್ಲ, ಕನ್ಯಾ ರಾಶಿನವ್ರಿಗೂ ಕೂಡ ಅನ್ನೋದನ್ನು ನೀವು ವಿಶೇಷವಾಗಿ ಗುರುತಿಸ್ಕೋಬೇಕಾಗತ್ತೆ. ಒಂದು ಹೊಸ ಹುರುಪು, ಒಂದು ಹೊಸ ಹೊಳಪು, ಹೊಸ ಚೈತನ್ಯ ಎಲ್ಲವೂ ನಿಮ್ಮ ಜೀವನದಲ್ಲಿ ಗ್ರಹಣದ ನಂತರ ನಿಶ್ಚಯವಾಗಿ ಬಂದೇ ಬರುತ್ತೆ. ಇನ್ನು ಶುಕ್ರ ನಿಮಗೆ ವ್ಯಯಸ್ಥಾನದಲ್ಲಿದ್ದಾಗ ಮಾತ್ರ ಸ್ವಲ್ಪ ಜಾಗ್ರತೆಯಿಂದ ಇರಬೇಕಾಗತ್ತೆ. ಎಸ್ಪೆಷಲಿ ಏನಂತಂದರೆ ಕೆಲವೊಂದು ಕಾಸ್ಮೆಟಿಕ್ಸ್ ಪದಾರ್ಥಗಳಾಗಿರ್ಬೋದು, ಹೆಲ್ತ್ ಆ್ಯಂಡ್ ವೆಲ್ನೆಸ್ ಮೆಟೀರಿಯಲ್ಸ್ ಆಗಿರ್ಬೋದು, ನ್ಯೂಟ್ರಿಷನ್ ರಿಲೇಟೆಡ್ ಬಿಸ್ನೆಸ್ ಮಾಡ್ತಕ್ಕಂಥ ವ್ಯಕ್ತಿಗಳಾಗಿರ್ಬೋದು, ಇವರುಗಳೆಲ್ಲ ಸ್ವಲ್ಪ ಜಾಗ್ರತೆಯಿಂದ ಇರಬೇಕಂತ ಸಂದರ್ಭ ಆಗಿರುತ್ತೆ. ಅದೇ ಪ್ರಕಾರ ಈ ಒಂದು ಸಿನಿಮಾ, ಧಾರಾವಾಹಿ ಇದರಲ್ಲಿ ನಟನೆ ಮಾಡ್ತಕ್ಕಂಥವ್ರು ಅಥವಾ ಬಿಹೈಂಡ್ the scene work ಮಾಡ್ತಕ್ಕಂಥ ವ್ಯಕ್ತಿಗಳು ಅಷ್ಟೇ ಬಹಳ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಹೊಸದಾಗಿ ಒಂದು ದೊಡ್ಡ ಅವಕಾಶ ನಿಮಗೆ ಬಂದಿರುತ್ತೆ. ಅದೊಂದು ವೆಬ್ ಸೀರೀಸ್ ಆಗಿರ್ಬೋದು ಅಥವಾ ರಿಯಾಲಿಟಿ ಶೋ ಆಗಿರ್ಬೋದು. ಈ ಅವಕಾಶವನ್ನು ನೀವು ಬರ್ತಾ ಇದ್ದಾಗೆ ಏಕದಮ್ ಅದನ್ನು ನೀವು ಗ್ರ್ಯಾಬ್ ಮಾಡೋದಕ್ಕೆ ಹೋಗಬೇಡಿ. ಅದರ ಹಿಂದೆ ಇರತಕ್ಕಂಥ ರಿಸ್ಕ್ ಫ್ಯಾಕ್ಟರ್ಸನ್ನ ನೀವು ಸರಿಯಾಗಿ ಒಂದು ಅದನ್ನು ಸಮತೋಲನೆಯನ್ನು ಮಾಡಿ ನಂತರವೇ ನೀವು ಅದನ್ನು ಗ್ರಹಿಸಿದ್ದಾದಲ್ಲಿ ಅದು ನಿಮಗೆ ಶುಭವಾಗುತ್ತಾ ಅಶುಭವಾಗುತ್ತಾ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಕುಜ ನಿಮ್ಮ ರಾಶಿಯಲ್ಲಿದ್ದಾಗ ಒಂದು ವಿಪರೀತವಾದ ಅಗ್ರೆಸಿವ್ನೆಸ್ ನಿಮ್ಮಲ್ಲಿ ಇರುತ್ತೆ. ಈ ಅಗ್ರೆಸಿವ್ನೆಸ್ನ ನೀವು ಕರೆಕ್ಟಾಗಿ ಚಾನಲೈಸ್ ಮಾಡ್ಕೊಂಡಿದ್ದಾದಲ್ಲಿ ನಿಮ್ಮ ಬೆಸ್ಟ್ ಔಟ್ಪುಟ್ನ ನೀವು ಕೊಡೋದಕ್ಕೆ ಸಾಧ್ಯವಾಗುತ್ತೆ. ನಿಮ್ಮ ಹೈಯೆಸ್ಟ್ ಪೊಟೆನ್ಷಿಯಲ್ ಏನಿದೆ ಅದನ್ನು ರಿಯಲೈಸ್ ಮಾಡ್ಕೊಳ್ತೀರಾ, ಎಕ್ಸಲೆಂಟ್ ರಿಸಲ್ಟ್ಸ್ನ ಪಡ್ಕೊಳ್ತೀರಾ ನೀವು. ಕುಜ ಎರಡನೇ ಮನೆಗೆ ಬಂದಾಗ ಮಾತ್ರ ಸ್ವಲ್ಪ ಜಾಗ್ರತೆಯಿಂದ ಇರಬೇಕಾಗತ್ತೆ ನೀವು. ಆರೋಗ್ಯದಲ್ಲಿ ಒಂಚೂರು ಏರುಪೇರಾಗ್ತಕ್ಕಂಥದ್ದು, ಒಂದು ವಯಸ್ಸು ದಾಟಿರ್ತಕ್ಕಂಥವ್ರಿಗೆ 38, 40, 42 ದಾಟಿರ್ತಕ್ಕಂಥವ್ರಿಗೆ BP problems ಆಗಿರ್ಬೋದು, ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ಸ್ ಆಗ್ಬೋದು, ಇವೆಲ್ಲವೂ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಈಗಾಗಲೇ ಒಂದು ಸಲ ನೀವು ಹಾಸ್ಪಿಟಲೈಸ್ ಆಗಿದ್ದರೆ ಮಾತ್ರ ಡಬಲ್ ಪ್ರಿಕಾಷನ್ ತೊಗೋಬೇಕಂತ ಒಂದು ಸಂದರ್ಭ ಸನ್ನಿವೇಶ ಇದಾಗಿರುತ್ತೆ. ಆದರೆ ಈ ಗ್ರಹಣ ಮಾತ್ರ ನಿಮಗೆ ನಾನು ಆಗಲೇ ಹೇಳಿರೋ ಪ್ರಕಾರವಾಗಿ ಸಾಕಷ್ಟು ಒಳಿತನ್ನು ಮಾಡತಕ್ಕಂಥ ಒಂದು ಸಂದರ್ಭ ಆಗಿರುತ್ತೆ. ಕನ್ಯಾ ರಾಶಿನವರು ವಿಶೇಷವಾಗಿ ಈ ತಿಂಗಳಿನಲ್ಲಿ ಮಾಡಬೇಕಾಗಿರ್ತಕ್ಕಂಥ ಪರಿಹಾರ ಪೂಜೆಗಳು ಅಂತಂದರೆ ಗಯೇನಲ್ಲಾಗಬಹುದು, ಶ್ರೀರಂಗಪಟ್ಟಣದಲ್ಲಾಗಬಹುದು. ಆಸ್ಟ್ರೋ ಪೂಜಾ ಸಂಸ್ಥೆಯ ವತಿಯಿಂದ ನಡೆಸಲಾಗ್ತಾ ಇರತಕ್ಕಂಥ ಪಿತೃಕಾರ್ಯಗಳಲ್ಲಿ ನೀವು ಭಾಗವಹಿಸಿದ್ದಾದಲ್ಲಿ ಪಿತೃದೋಷಗಳಿಂದ ವಿಮುಕ್ತಿಯನ್ನು ಪಡ್ಕೊಳ್ತೀರಾ, ಪಿತೃಶಾಪಗಳಿಂದ ನಿಮಗೆ ನಿವಾರಣೆ ಸಿಗತಕ್ಕಂಥ ಸಾಧ್ಯತೆ ಇರುತ್ತೆ. ಅದೇ ಪ್ರಕಾರ ಉಡುಪಿನಲ್ಲಿರತಕ್ಕಂಥ ಮಹಾಗಣಪತಿ ಸನ್ನಿಧಾನದಲ್ಲಿ ನಾವು ನಡೆಸ್ತಾ ಇರತಕ್ಕಂಥ ಈ ಒಂದು ಗಣಪತಿ ಹೋಮದಲ್ಲಿ ನೀವು ಭಾಗವಹಿಸಿದ್ದಾದಲ್ಲಿ ಅದ್ಭುತವಾದ ಯಶಸ್ಸು, ಲಾಭ ಎಲ್ಲವನ್ನೂ ಸಹ ನೀವು ಪಡ್ಕೊಳ್ತೀರಾ.
ಇನ್ನು ವಿಶೇಷವಾಗಿ ಒಂದು ಶ್ರೀಯಂತ್ರ ಅನ್ನತಕ್ಕಂಥ ಅದ್ಭುತವಾದ ಒಂದು ದೈವಿಕವಾದ ಪದಾರ್ಥ, ಇದನ್ನು ಎನರ್ಜೈಸ್ ಮಾಡಿಸಿ, ಆ್ಯಕ್ಟಿವೇಟ್ ಮಾಡಿಸಿ, ನೀವು ವ್ಯಾಪಾರ ಮಾಡ್ತಕ್ಕಂಥ ಜಾಗದಲ್ಲಾಗಿರ್ಬೋದು ಅಥವಾ ನೀವು ಕುಳಿತುಕೊಳ್ಳತಕ್ಕಂಥ ಒಂದು ಸ್ಥಳದಲ್ಲಾಗಿರ್ಬೋದು, ಮನೆಯ ಈಶಾನ್ಯ ಮೂಲೆಯಲ್ಲಾಗಿರ್ಬೋದು, ದೇವರ ಕೋಣೆಯಲ್ಲಾಗ್ಬೋದು, ಒಂದು ಬುಧವಾರದ ದಿವಸ ಸ್ಥಾಪನೆಯನ್ನು ಮಾಡಿದ್ದಾದಲ್ಲಿ ವಿಶೇಷವಾದ ಬದಲಾವಣೆ, ಒಂದು ಬೆಳವಣಿಗೆ ಎಲ್ಲವನ್ನ ದಿನೇ ದಿನೇ ನೀವು ಗಮನಿಸ್ತಾ ಹೋಗ್ತೀರ. astropooja.com ವೆಬ್ಸೈಟನ್ನು ಸಂದರ್ಶಿಸಿ ಅಥವಾ ನಿಮ್ಮ ತೆರೆಯ ಮೇಲೆ ಕಾಣ್ತಾ ಇರತಕ್ಕಂಥ ದೂರವಾಣಿ ಸಂಖ್ಯೆಗಳಿಗೆ ಕರೆ ಮಾಡಿ.